ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ಹೊಂದಾಣಿಕೆ ಅನ್ನೋದು ಹೇಗಿರುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. Okay, clear? Okay, so ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ please select your option. Screen ಮೇಲೆ ಎರಡು ಆಪ್ಷನ್ಗಳು ಬರ್ತಾ ಇದೆ ಅಲ್ವಾ? ಸೊ ವೆರಿ ಗುಡ್. ಎರಡು ಹಾರ್ಟ್ಗಳನ್ನು ನಿಮಗೋಸ್ಕರ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಬ್ಲೂ ಕಲರ್ ಇರುವಂತಹ ಹಾರ್ಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಪಿಂಕ್ ಕಲರ್ ಇರುವಂತಹ ಹಾರ್ಟನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ತುಂಬ ಕಾನ್ಸಂಟ್ರೇಷನ್ನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಹಾರ್ಟ್ ತುಂಬ ಅಟ್ರಾಕ್ಟ್ ಆಗಿ ಕಾಣುತ್ತೋ ಆ ಹಾರ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಎಷ್ಟು ಹೊಂದಾಣಿಕೆಗಳು ಇದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ಗಳನ್ನು ತಗೋಬಹುದು. ಓಕೆನಾ? ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಬ್ಲೂ ಕಲರ್ ಹಾರ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಸೊ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊಂದಾಣಿಕೆ ಅನ್ನೋದು ತುಂಬ ಕಡಿಮೆ ಇದೆ ಅಥವಾ ಹೊಂದಾಣಿಕೆ ಇಲ್ಲ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಆಗಾಗ್ಗೆ ಸೆಪರೇಷನ್ಸ್ಗಳು ಇದೆ. ಅಂತಹ ದೊಡ್ಡ ಸಾಮರಸ್ಯದ ಫೀಲಿಂಗ್ಸ್ಗಳಾಗಲಿ ಹೊಂದಾಣಿಕೆಗಳಾಗಲಿ ಯಾವುದು ಇಲ್ಲ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬ್ರೇಕಪ್ಸ್ಗಳಿಗೆ ಆರ್ಗ್ಯುಮೆಂಟ್ಸ್ಗಳೇ ಕಾರಣ ಆಗ್ತಾ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಮೇಲಿಂದ ಮೇಲೆ ತುಂಬ ಬೇಜಾರುಗಳಾಗತ್ತೆ, ಮಾತಾಡುವಂತಹ ಮಾತುಗಳು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ, ತುಂಬ ಬೇಜಾರುಗಳಾಗುವಂತಹದ್ದು ಮತ್ತು ತುಂಬ ನೋವನ್ನು ಕೊಡುವಂತಹದ್ದು ಕೂಡ ರೆಪ್ರೆಸೆಂಟ್ ಆಗ್ತಾ ಇರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮಿಬ್ಬರ ಮಧ್ಯದಲ್ಲಿ ಹೊಂದಾಣಿಕೆ ಕೊರತೆ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಷ್ಟೊಂದು ಹೊಂದಾಣಿಕೆ ಅಥವಾ ಸಾಮರಸ್ಯ ಅನ್ನೋದು ಇಲ್ಲ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ ಡೀಟೇಲ್ಸ್ ಆಗಿ ತಗೊಂಡಾಗ ಪ್ರೀತಿಯ ವಿಚಾರದಲ್ಲಿ ಹೊಂದಾಣಿಕೆಗಳ ಕೊರತೆ ಎಲ್ಲಿ ಬರ್ತಾ ಇದೆ, ಹೇಗೆ ಬರ್ತಾ ಇದೆ ಅನ್ನೋದನ್ನು ನೋಡೋದಾದರೆ, ಸೊ ಸದ್ಯದ ಮಟ್ಟಿಗೆ ಪ್ರೀತಿಯ ವಿಚಾರದಲ್ಲಿ ನಿಮ್ಮಿಬ್ಬರಲ್ಲಿ ಒಬ್ಬರು ಇಂಡಿಪೆಂಡೆಂಟ್ ಆಗಿ ಇರಬೇಕು, ಆಗಲೇ ನಾನು ಸಮಾಧಾನವಾಗಿ ಇರೋದಕ್ಕೆ ಸಾಧ್ಯ ಆಗತ್ತೆ ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಆ ರೀತಿಯ ಆಲೋಚನೆಗಳನ್ನು ಮಾಡ್ತಾ ಇದ್ದೀರಾ ಅಂದರೆ, ಪ್ರೀತಿಯ ವಿಚಾರದಲ್ಲಿ ಆಗಿಂದಾಗೆ ಆಗಿಂದಾಗೆ ಆಗ್ತಾ ಇರುವಂತಹ ಚೇಂಜಸ್ಗಳಿಂದ ನಿಮಗೆ ಬೇಜಾರಾಗಿರುವಂತಹದ್ದು, ಮತ್ತು ನೆಗೆಟಿವಿಟಿ ಎಮೋಷನಲ್ ಪ್ಯಾಟರ್ನ್ಸ್ಗಳು ನಿಮ್ಮ ಪ್ರೀತಿಯಲ್ಲಿ ಇರೋದ್ರಿಂದ, ಅಂದರೆ ನಿಮ್ಮಿಬ್ಬರ ಪ್ರೀತಿಯಲ್ಲಿ ಇರೋದ್ರಿಂದ ಅಥವಾ ನಿಮ್ಮ ಪರ್ಸನಿನ ಪ್ರೀತಿಯಲ್ಲಿ ಇರೋದ್ರಿಂದ ನಿಮಗೆ ಬೇಜಾರುಗಳ ಆಗಿ ನಾವು ಇಂಡಿಪೆಂಡೆಂಟ್ ಆಗಿ ಇರ್ಬೋದಲ್ಲ, ಈ ಪ್ರೀತಿ ಯಾಕೆ ಬೇಕು, ಈ ನೆಗೆಟಿವ್ ಇರುವಂತಹ ಪ್ಯಾಟರ್ನ್ಸ್ ಇರುವಂತಹ ಯಾವುದೇ ಎಮೋಷನಲ್ಸ್ಗಳು ಇಲ್ಲದೆ ಇರುವಂತಹ ಪ್ರೀತಿ ನನಗೆ ಯಾಕೆ ಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಯೂನಿವರ್ಸಿನಲ್ಲಿ ಪೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಆಗ್ತದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಕೆಲವೊಬ್ಬರಿಗೆ ಆಯ್ಕೆಗಳಿದ್ದೆ, ಇಬ್ಬರಲ್ಲಿ ಒಬ್ಬರು ಅನ್ನುವಂತಹ ಆಯ್ಕೆಗಳು ಇರೋದ್ರಿಂದ ಇಂಡಿಪೆಂಡೆಂಟ್ ಆಗಿ ಇದ್ಬಿಡೋಣ, ಯಾರನ್ನಾದರೂ ಆಯ್ಕೆ ಮಾಡಿಕೊಳ್ಳಿ, ಈ ಪ್ರೀತಿಯಲ್ಲಿ ನನಗೆ ನಂಬಿಕೆ ಇಲ್ಲ, ಇದರಲ್ಲಿ ಲಾಸ್ಗಳೇ ಹೊರತು ಫೀಲಿಂಗ್ಗಳ ಲಾಸ್ಗಳಿರ್ಬೋದು ಅಥವಾ ಯಾವುದೇ ಸೆಕ್ಯೂರಿಟಿಗಳು ಇಲ್ಲ ನನಗೆ, ಸೊ ಇದರಿಂದ ನಾನು ಆಚೆ ಇರೋದೇ ಒಳ್ಳೆಯದು ಅನ್ನುವಂತಹ ಆಲೋಚನೆಗಳನ್ನು ಪ್ರೀತಿವಾಗಿ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಏನಪ್ಪ ಅಂದರೆ, ಪ್ರೀತಿಯಲ್ಲಿ ಆಪರ್ಚುನಿಟೀಸ್ಗಳನ್ನು ಹುಡುಕೊಂಡು ಬಂದು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತಾರೆ ಹೊರತು ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ಗಮನವನ್ನು ಕೊಡಲ್ಲ. ಟ್ರೆಡಿಷನಲ್ ರಿಲೇಷನ್ಶಿಪ್ಪಿನ ಕಡೆಗೆ ನಿಮ್ಮ ಗಮನ ಇರುತ್ತೆ ಹೊರತು ಯಾವುದೇ ರೀತಿಯ ಎಮೋಷನಲ್ ವಿಚಾರಗಳಲ್ಲಿ ನಮ್ಮಿಬ್ಬರ ನಡುವೆ ಪ್ರೀತಿಯಲ್ಲಿ ಹೊಂದಾಣಿಕೆಗಳು ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳು ಇರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅದಕ್ಕೋಸ್ಕರವಾಗಿಯೇ ಪ್ರೀತಿಯಲ್ಲಿ ಹೊಂದಾಣಿಕೆಗಳು ಪೈಲ್ ನಂಬರ್ ಒನ್ ಅವರಲ್ಲಿ ಇಲ್ಲ, ನಿಮ್ಮಿಬ್ಬರ ನಡುವೆ ಅಷ್ಟೊಂದು ಹೊಂದಾಣಿಕೆಗಳು ಇಲ್ಲ, ಮತ್ತು ನಿಮ್ಮಿಬ್ಬರಲ್ಲಿಯೂ ಕೂಡ ಒಂದು ಸಾಮರಸ್ಯದ ಫೀಲಿಂಗ್ಸ್ಗಳು ಇಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಇದು ಯಾರಿಗೆ ಅನ್ವಯ ಆಗತ್ತೆ ಅನ್ನೋದಾದರೆ, ನೀವು ಈ ಸಿಚುಯೇಷನ್ಸ್ಗಳಲ್ಲಿ ಇದ್ದರೆ, ಮೇಲಿಂದ ಮೇಲೆ ಜಗಳಗಳಾಗ್ತಾ ಇದ್ದು ನಿಮಗೆ ಏನಾದರೂ ಅನುಮಾನಗಳು ಬರ್ತಾ ಇದ್ದರೆ ಅಥವಾ ನಮ್ಮಿಬ್ಬರ ನಡುವೆ ಹೊಂದಾಣಿಕೆ ಇದೆಯೋ ಇಲ್ವೋ ಅನ್ನುವಂತಹ ಕೆಲವೊಂದು ಸಿಚುಯೇಷನ್ಸ್ಗಳಲ್ಲಿ ನೀವಿದ್ದರೆ ಮಾತ್ರ ಈ ರೀಡಿಂಗ್ ಅನ್ವಯ ಆಗುತ್ತೆ. ತುಂಬ ಚೆನ್ನಾಗಿರ್ತೀರಾ, ತುಂಬಾ ಕಮ್ ಒಂದು ರೀತಿಯಲ್ಲಿ ಹೊಂದಾಣಿಕೆಗಳಿರುತ್ತೆ, ಯಾವುದೇ ತೊಂದರೆ ಇಲ್ಲ ಅಂದರೆ ಈ ರೀಡಿಂಗ್ ಏನು ನಿಮಗೆ ಅನ್ವಯ ಆಗೋದಿಲ್ಲ.
ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two.
Pile number two ಅವರಿಗೆ ಮೊದಲನೇ ಕಾರ್ಡಿನಲ್ಲಿ ಏಟ್ ಆಫ್ ಪೆಂಟಿಕಲ್ ಬಂದಿದೆ. ತುಂಬ
ಹೊಂದಾಣಿಕೆಗಳ ಬಗ್ಗೆ ತುಂಬಾ ಗಮನವನ್ನ ಕೊಡಬೇಕು. ಅಂತಹ ಹೊಂದಾಣಿಕೆಗಳು ನಿಮ್ಮಿಬ್ಬರ ನಡುವೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಆದ್ರೆ ಹೊಂದಾಣಿಕೆ ಆಗಲ್ಲ ಅನ್ನೋದಲ್ಲ, ಹೊಂದಾಣಿಕೆಯ ಕಡೆಗೆ ಗಮನವನ್ನ ಕೊಡ್ಬೇಕಾಗತ್ತೆ. ಸ್ವಲ್ಪ ಹಾರ್ಡ್ ವರ್ಕ್ ಅನ್ನ ಮಾಡ್ಬೇಕಾಗತ್ತೆ. ರಿಲೇಶನ್ಶಿಪ್ ಅನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ಬೇಕಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ರಿಲೇಶನ್ಶಿಪ್ನ ವಿಚಾರಗಳಲ್ಲಿ ಅಥವಾ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಸ್ವಲ್ಪ ಹಾರ್ಡ್ ವರ್ಕ್ ಅನ್ನ ಮಾಡ್ಬೇಕಾಗತ್ತೆ. ಯಾವುದೇ ರೀತಿಯ ಹಾರ್ಡ್ ವರ್ಕ್ ಇಲ್ಲ ಅಂದ್ರೆ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಈ ತರ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಆಕ್ಷನ್ಸ್ ಗಳನ್ನ ತಗೋಬೇಕಾಗಿದೆ. ಟೇಕ್ ಆಕ್ಷನ್ಸ್ ಗಳನ್ನ ತಗೊಳ್ಳುವಂತಹ ಪ್ರಯತ್ನಗಳನ್ನ ಕೆಲವೊಬ್ರು ಮಾಡ್ತಾ ಇದ್ರೆ, ಕಂಟ್ರೋಲ್ ಗಳನ್ನ ತಗೊಳ್ಳುವಂತಹ ಕೆಲವೊಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸೊ ಯಾವಾಗ ಪ್ರೀತಿಯಲ್ಲಿ ಕಂಟ್ರೋಲ್ಡ್ ಇಶ್ಯೂಸ್ಗಳು ಶುರು ಆಗುತ್ತೋ, ಅಥವಾ ನೀ ನಾನು ಹೇಳ್ದಂಗೆ ಕೇಳಬೇಕು, ನಾ ಹೇಳ್ದಂಗೆ ಮಾಡ್ಬೇಕು, ಹೀಗೆ ಇರ್ಬೇಕು ಅನ್ನುವಂತಹ ಕಂಟ್ರೋಲ್ಡ್ ಇಶ್ಯೂಸ್ಗಳು ಯಾವಾಗ ಶುರು ಆಗುತ್ತೋ ಪ್ರೀತಿಯಲ್ಲಿ ಬರ್ಡನ್ ಅನ್ನೋದು ಶುರು ಆಗ್ತಾ ಇದೆ. ಅದಕ್ಕೆ ಹೊಂದಾಣಿಕೆ ಅನ್ನೋದು ನಿಮ್ಮಿಬ್ಬರ ನಡುವೆ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ತುಂಬಾ ಸ್ಟ್ರೆಸ್ಗಳು ಆಗ್ತಾ ಇರುವಂತಹದ್ದು, ಮತ್ತೆ ಟ್ರಸ್ಟ್ ಇಶ್ಯೂಸ್ಗಳಾಗ್ತಾ ಇರುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಅದಕ್ಕೋಸ್ಕರವಾಗಿಯೇ ಹೊಂದಾಣಿಕೆಗಳು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಲವಾರು ವಿಚಾರಗಳಲ್ಲಿ ಹೆಚ್ಚು ಕಾಂಪ್ರಮೈಸ್ ಅನ್ನ ಮಾಡ್ಕೋಬೇಕಾಗತ್ತೆ. ಮತ್ತೆ ಚೆನ್ನಾಗಿ ಮಾತಾಡಿಸ್ಬೇಕಂದ್ರೆ ಹೆಚ್ಚು ಕಾಂಪ್ರಮೈಸ್ ಅನ್ನೇ ಮಾಡ್ಕೋಬೇಕಲ್ಲ ಅನ್ನುವಂತಹ ರೀತಿಯ ಡಿಫ್ರೆನ್ಸ್ ಆಫ್ ಒಪಿನಿಯನ್ ನಿಮ್ಮಿಬ್ಬರ ನಡುವೆ ಇರುವಂತಹ ಸಾಧ್ಯತೆಗಳಿರತ್ತೆ. ಇನ್ವಿಷನಿಂಗ್ ಫ್ಯೂಚರ್ ಅಲ್ಲಿ ಒಬ್ರು ಮಾತ್ರ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಇನ್ನೊಬ್ರು ರಿಜೆಕ್ಷನ್ಸ್ ಅಥವಾ ನಿರಾಸಕ್ತಿಯನ್ನ ತೋರಿಸುವ ಹಂತದಲ್ಲಿ ಇರ್ತಾರೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯನ್ನ ಉಳಿಸ್ಕೊಬೇಕು ಅನ್ನುವಂತಹದ್ದೇ ಆದ್ರೆ ನೀವು ಹೆಚ್ಚು ಪ್ರಯತ್ನಗಳನ್ನ ಮಾಡ್ಬೇಕಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಪ್ರಯತ್ನಗಳು ಇಲ್ಲ ಅಂದ್ರೆ ಪ್ರೀತಿಯಲ್ಲಿ ಹೊಂದಾಣಿಕೆಗಳು ತೀರಾ ಕಡಿಮೆ ಆಗತ್ತೆ ಅನ್ನುವಂತಹದನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ನಿಮ್ಮಿಬ್ಬರ ನಡುವೆ ವಿರುದ್ಧ ದಿಕ್ಕಿನ ಪ್ರಯಾಣಗಳು ನಡೀತಾ ಇದೆ. ನೀವು ಆಲೋಚನೆಯನ್ನ ಮಾಡುವ ರೀತಿಗೂ ನಿಮ್ಮ ಪರ್ಸನ್ಗಳು ಮಾಡುವಂತಹ ರೀತಿಗೂ ಡಿಫ್ರೆನ್ಸ್ ಇದೆ. ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಅನ್ನೋದು ಆಗ್ತಾ ಇಲ್ಲ. ಯಾವಾಗ ಹೊಂದಾಣಿಕೆಗಳು ಆಗೋದಿಲ್ವೋ ಅದು ಟ್ರಸ್ಟ್ ಇಶ್ಯೂಸ್ಗಳಿಗೆ ಕಾರಣ ಆಗತ್ತೆ. ಆ ಟ್ರಸ್ಟ್ ಇಶ್ಯೂಸ್ಗಳೇ ಸ್ಟ್ರೆಸ್ ಅನ್ನ ನೀಡುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇಬ್ಬರಲ್ಲಿ ಯಾವಾಗ್ಲೂ ನಾನೇ ಕಾಂಪ್ರಮೈಸ್ ಮಾಡ್ಕೋಬೇಕಾ, ಅವ್ರು ಮಾಡ್ಕೊಳಕ್ಕಾಗಲ್ವಾ ಅನ್ನುವಂತಹ ಒಪಿನಿಯನ್ ಇರೋದ್ರಿಂದ ಕೆಲವೊಮ್ಮೆ ಮುಂದೆ ಇನ್ ಫ್ಯೂಚರ್ ಅಲ್ಲಿ ನಿಮ್ಮಿಬ್ಬರ ನಡುವೆ ನಿರಾಸಕ್ತಿಗಳು ಮೂಡುವಂತಹ ಸಾಧ್ಯತೆಗಳು ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಈಗಲೇ ಗಮನವನ್ನ ಕೊಡಿ, ಹೆಚ್ಚು ಪ್ರಯತ್ನವನ್ನ ಮಾಡಿ, ಟೈಮ್ಗಳನ್ನ ಕೊಡಿ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ಒಂದು ರೀತಿಯ ಹೊಂದಾಣಿಕೆ ಅನ್ನೋದು ಬರಬಹುದೇನೋ. ಆದ್ರೆ ಸದ್ಯದ ಮಟ್ಟಿಗೆ ಅದಕ್ಕೆ ವರ್ಕ್, ಹಾರ್ಡ್ ವರ್ಕ್ ಅನ್ನೋದು ಬೇಕಾಗಿದೆ. ಪ್ರೀತಿಯ ವಿಚಾರದಲ್ಲಿ ಟೈಮನ್ನ ಕೊಟ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಚ್ಚು
ಹಾರ್ಡ್ ವರ್ಕನ್ನು ಮಾಡಬೇಕಾಗಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಒಬ್ರಿಗೊಬ್ಬರಿಗೆ ನಂಬಿಕೆಯ ಕೊರತೆಗಳು ಯಾವಾಗ ಆಗುತ್ತೋ ಆಗ ಪ್ರೀತಿಯಲ್ಲಿ ಬಿರುಕುಗಳು ಹೆಚ್ಚಾಗಿ ಮೂಡ್ತಾ ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಸೊ ಹಾಗಿದ್ರೆ ಪೈಲ್ ನಂಬರ್ ಟೂ ಅವರಿಗೆ ನಿಮ್ಮಿಬ್ಬರ ನಡುವೆ ಪ್ರೀತಿಯ ಹೊಂದಾಣಿಕೆಯ ಬಗ್ಗೆ ಹೇಳೋದಾದ್ರೆ ಖಂಡಿತವಾಗಿಯೂ ಸದ್ಯಕ್ಕಂತೂ ಇಲ್ಲ. ಅದಕ್ಕೋಸ್ಕರ ವರ್ಕೌಟ್ ಮಾಡಬೇಕು, ವರ್ಕ್ ಮಾಡಬೇಕು, ಸೊ ಪ್ರಯತ್ನಗಳನ್ನ ಮಾಡಬೇಕು. ಹೊಂದಾಣಿಕೆ ಆಗೋ ಕಡೆಗೆ ಹೆಚ್ಚು ಗಮನವನ್ನ ಕೊಟ್ಟರೆ ಮಾತ್ರ ಸ್ವಲ್ಪ ಮಟ್ಟಿಗಾದ್ರೂ ಹೊಂದಾಣಿಕೆ ಆಗತ್ತೆ. ಆದರೆ ಸದ್ಯದ ಮಟ್ಟಿಗಂತೂ ಎಲ್ಲ ಇಬ್ಬರಲ್ಲಿಯೂ ಕೂಡ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇದೆ, ಮತ್ತೆ ಇಬ್ಬರಲ್ಲಿಯೂ ಕೂಡ ಭಿನ್ನಾಭಿಪ್ರಾಯಗಳು ಆಗಿಂದಾಗೆ ಆಗತ್ತೆ, ಸ್ಟ್ರೆಸ್ಗಳಾಗತ್ತೆ, ಒಬ್ರು ನಿರಾಸಕ್ತಿಯನ್ನ ತೋರಿಸುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಈ ತರಹದ ಅನುಭವಗಳು ಈ ರೀಡಿಂಗ್ಗಿಂತ ಮುಂಚೆಯೇ ನಿಮಗೆ ಆಗಿರುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಇದೆ. ಓಕೆ, ಸೊ ಈ ತರಹದ ರೀಡಿಂಗ್ ನಿಮ್ಗೆ ಎಷ್ಟು ರೆಸೊನೇಟ್ ಆಗ್ತಾ ಇದೆ ಅನ್ನೋದನ್ನ ಕಾಮೆಂಟ್ಸ್ ಮೂಲಕ ತಿಳಿಸ್ಬೋದು. ಮತ್ತೆ ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.